ರಾಜ್ಯಾಧ್ಯಕ್ಷರು ಬಹಳ ಸ್ಪಷ್ಟವಾಗಿ ಯಾವ ರೀತಿ ರಾಜ್ಯ ಸರ್ಕಾರದ ನಡವಳಿಕೆಯನ್ನ ನೋಡಿರುವಂತದ್ದು, ಈಗೆಲ್ಲ ಕೋಮು ಗಲಭೆಗಳು ಆಗ್ತಿರುವಂತದ್ದು ರಾಜ್ಯ ಉದ್ದಾಗ್ಲದಲ್ಲಿ. ನಮ್ಮ ಕಾಲದಲ್ಲಿ ಯಾವುದೇ ಗಲಭೆಗಳು, ಯಾವುದೇ ಒಂದು ಇಂಥ ಗಣೇಶನ ವಿಸರ್ಜನೆ, ಗಣೇಶನ ಚತುರ್ಥಿಯ ಕಾರ್ಯಕ್ರಮದಲ್ಲಿ ಎಲ್ಲೂ ಯಾವುದೋ ಗಲಾಟೆಗಳು ಕೇಳಿಬರುವಂತದ್ದೇ ಇಲ್ಲ. ಇವತ್ತು ಈ ಒಂದು ಗಣೇಶ ಚತುರ್ಥಿಯಲ್ಲಿ 8-10 ಕಡೆ, ಇಡೀ ರಾಜ್ಯದಲ್ಲಿ 8-10 ಕಡೆ ಇವತ್ತು ಗಲಭೆಗಳು ಆಗ್ತಿರುವಂತದ್ದು ಇರುತ್ತಾ, ಸಾವು, ಗಲಾಟೆ, ಅಶಾಂತಿ, ವಿನಾಕಾರಣ ಪ್ರಚೋದನೆ ಮಾಡ್ತಿರುವಂಥದ್ದು ಇವೆಲ್ಲವೂ ನೋಡಿದಾಗ ಏನಾಗ್ತಿದೆ ಈ ಸರ್ಕಾರದಲ್ಲಿ? ಎಲ್ಲಾ ಮಟ್ಟದಲ್ಲೂ ಅವ್ರ ಚುನಾಯಿತ ಪ್ರತಿನಿಧಿಗಳು ಬಾಂಗ್ಲಾದೇಶದ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ, ಬಾಂಗ್ಲಾದೇಶದ ಗವರ್ನರ್ ಆಫೀಸಿಗೆ ನುಗ್ತೀವಿ, ಶೇಖ್ ಹಸೀನಾ ತರ ನರೇಂದ್ರ ಮೋದಿ ಅವ್ರಿಗೆ ಮಾಡ್ತೀವಿ. ಈ ರೀತಿ ಬಹಿರಂಗವಾಗಿ ಎಲ್ಲ ಹೇಳಿಕೆ ಕೊಟ್ಟರು ಒಂದು ಕೇಸ್ ದಾಖಲಾಗಲ್ಲ, ಒಂದೇ ಒಂದು ವ್ಯಕ್ತಿ ಮೇಲೆ ಒಂದು ಕೇಸ್ ದಾಖಲಾಗಿಲ್ಲ. ಇಲ್ಲೆಲ್ಲ ಒಂದ್ ಕಡೆ ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ವೋ, ವ್ಯವಸ್ಥೆ ಇದೆಯಾ? ಈಗ ಬರೀ ದ್ವೇಷದ ರಾಜಕಾರಣ, ಏನು ಇಲ್ದಾದ್ಮೇಲೆ ಈ ಬೇರೆಯವ್ರ ಮೇಲೆ ಕೇಸ್ ದಾಖಲು ಮಾಡ್ಕೊಂಬರೋದು ದ್ವೇಷದ ರಾಜಕಾರಣ. ಇವ್ರ ಕಣ್ಣು ಮುಂದೆನೆ ಎಲ್ಲಾ ರೀತಿಯಾದಂತ ಅನೈತಿಕ ಕಾನೂನು ಉಲ್ಲಂಘನೆ, ಕಾನೂನು ದುರ್ಬಳಕೆ ಎಲ್ಲ ಆಗ್ತಿದ್ರು ಸಹ ಏನೂ ಕ್ರಮ ವಹಿಸದೆ ಕೈಕಟ್ಟು ಪೊಲೀಸ್ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳ 8 ಜನ ಮೇಲೆ ಹಲ್ಲೆ ಆಗಿದೆ, ಇಂಜುರಿ ಆಗಿದೆ. ಎಲ್ಲಾರು ಒಂದ್ ಕಡೆ ಒಂದು MLC ಆಗಿದೆಯಾ? ಎಲ್ಲಾರು ಒಂದ್ ಕೇಸ್ ಕಡೆ ರೆಕಾರ್ಡ್ ಆಗಿದೆಯಾ? ಇನ್ನೋಸೆಂಟ್ ವ್ಯಕ್ತಿಗಳ ಮೇಲೆ ಕೇಸ್ ದಾಖಲಾಗಿರೋದು, ಇನ್ನೋಸೆಂಟ್ ಆದ ಗಣೇಶನ ಚತುರ್ಥಿಯನ್ನು ಮಾಡಿದಂತ ಸಂಘಟನೆಗಾರರ ಮೇಲೆ ಕೇಸ್ ದಾಖಲು ಮಾಡಿರೋದು, ನಿಜವಾದ ಗಲಾಟೆ ಎದುರಿಸಿರುವಂತವ್ರು ಯಾರು ಅಂತ ಒಬ್ಬ ಕಾಂಗ್ರೆಸ್ ಪ್ರದೇಶ ಅಲ್ಲಿಂದ ಬ್ಲಾಕ್ ಅಧ್ಯಕ್ಷನ ಮಕ್ಕಳು ಶುರು ಮಾಡಿರೋದು, ಅವ್ರ ಮೇಲೆ ಯಾವ ಕೇಸು ಇಲ್ಲ. ಯಾರು ಮಾಡಿದಾರ ಅವ್ರ ಮೇಲೆ ಕೇಸ್ ಇಲ್ಲ, ಯಾರು ಇಲ್ಲ ಅವ್ರ ಮೇಲೆ ಕೇಸು. ಪೊಲೀಸರು ರಕ್ಷಣೆ ಕೊಡ್ಲಿಕ್ಕೆ ಸಂಪೂರ್ಣವಾಗಿ ವಿಫಲರಾಗಿರುವಂತದ್ದು, ಅವ್ರಿಗೂ ಏಟುಗಳು ಬಿದ್ದಿರೋದು ಇಲ್ಲೆಲ್ಲೂ ರೆಕಾರ್ಡ್ ಆಗಿಲ್ಲ. ಸೊ ಒಟ್ಟಾರೆ ಇವೆಲ್ಲ ನೋಡಿದಾಗ ಇವೆಲ್ಲವೂ ಎಲ್ಲ ಒಂದ್ ಕಡೆ ವ್ಯವಸ್ಥಿತವಾಗಿ ಎಲ್ಲೂ ವ್ಯವಸ್ಥೆನೇ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ. ಹಾಗಾಗಿ ನಮ್ಮ ಒತ್ತಾಯ ಮತ್ತು ಸಲಹೆ ಏನಿದೆ, ಸಮಿತಿಯ ಸಲಹೆ, NI ತನಿಖೆ ಆಗ್ಬೇಕು, NI ತನಿಖೆ ಆಗ್ಬೇಕು ಸುದೀರ್ಘವಾಗಿ. ಯಾಕೆಂದ್ರೆ PFI ಆಕ್ಟಿವಿಸ್ಟ್ಗಳು ಇರುವಂತದ್ದು, ಇಂಟರ್ ಸ್ಟೇಟ್ ಇರುವಂತದ್ದು, ತಲೆ ಮರೆಸ್ಕೊಂಡಿರುವಂತ ವ್ಯಕ್ತಿಗಳು ಮತ್ತು anti social, anti national activity ಇರುವಂತಹ ವ್ಯಕ್ತಿಗಳು ಅಲ್ಲಿ ನೆಲೆಯನ್ನ ಪಡ್ಕೊಂಡಿರುವಂತದ್ದು, ಇವನ್ನೆಲ್ಲ ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ. NIನೇ ಸೂಕ್ತವಾಗಿರುವಂತಹ ಒಂದು ಏಜೆನ್ಸಿಲಿ ತನಿಖೆ ಮಾಡಲಿಕ್ಕೆ. ಮತ್ತೆ ಈಗಾಗಲೇ ಮುಖ್ಯಮಂತ್ರಿನೂ ಹೇಳಿಕೆ ಕೊಟ್ಟಾರೆ, 100% ನಾವು ಏನೇ ನಷ್ಟ ಆಗಿರೋದನ್ನ 100% ಏನೊಂದು ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. 100% ಪರಿಹಾರ ಕೊಡ್ತೀನಿ ಅಂತ ಹೇಳಿದರೆ ಇನ್ನೂ ಏನೂ ಕ್ರಮ ವಹಿಸಿಲ್ಲ. ಮತ್ತು ಟಾರ್ಗೆಟೆಡ್ ಆಗಿ ಏನೊಂದು ಹಿಂದೂ ಸಮಾಜದ ವಿರೋಧವಾಗಿ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಹಿಂದೂ ಸಮಾಜದ ವಿರೋಧವಾಗಿರುವಂತಹ ಶಕ್ತಿಗಳಿಗೆ, ಹಿಂದೂ ಹಬ್ಬಗಳಿಗೆ, ಸಂಸ್ಕೃತಿಗೆ ವಿರೋಧವಾಗಿರುವಂತಹ ವ್ಯಕ್ತಿಗಳಿಗೆ ಎಲ್ಲೋ ಒಂದ್ ಕಡೆ ಕಡಿವಾಣ ಹಾಕುವಂತ ಕೆಲಸಗಳಾಗದೆ ಹಿಂದೂಗಳ ವಿರೋಧಿಗಳಿಗೆ ಮತ್ತು ಹಿಂದೂ ಸಂಸ್ಕೃತಿ ವಿರೋಧಿಗಳಿಗೆ ತುಷ್ಟೀಕರಣ ಮಾಡುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗ್ತಿದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರ ಇದನ್ನು ಕಡಿವಾಣ ಹಾಕೋದ್ರಲ್ಲಿ ವಿಫಲವಾಗಿದ್ದಾರೆ. ಹಾಗೆ ಈ ಎಲ್ಲಾ ನೋಡ್ಕೊಂಡಾಗ ಮತ್ತು ಅಂಗಡಿ ಮಳಿಗೆಯನ್ನು ನಷ್ಟ ಆಗಿರುವಂತ ವ್ಯಕ್ತಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಅವ್ರಿಗೆ ತಕ್ಷಣ ನಷ್ಟವನ್ನು ಭರಿಸುವಂಥದ್ದು 100% ನಷ್ಟ ಭರಿಸಬೇಕು. ಮತ್ತು ಯಾರು ಇದಕ್ಕೆಲ್ಲ ಬೆಂಕಿ ಹಾಕಿದಾರ ಅವರ ಆಸ್ತಿಗಳನ್ನ ಮುಟ್ಗೋಲು ಹಾಕಬೇಕು.